ನೋಡಿ guys, ನಾವು ಹಾರಂಗಿ ಬಿಟ್ಟಿದ್ದೀವಿ.
ಕೊಡಗಿನ ಹಾರಂಗಿ ಡ್ಯಾಮ್, ಹಾರಂಗಿ ಡ್ಯಾಮ್ ಜಲಾಶಯವನ್ನು ನೋಡಬಹುದು. ನೀರನ್ನು ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಗಾಯ್ಸ್, ನಮ್ಮ ಕೊಡಗಿನ ಹಾರಂಗಿ ಡ್ಯಾಮ್. ಬಿಟ್ಲಾ? ಹಾಯ್ ಗಾಯ್ಸ್, ಇದು ಬಂದ್ಬಿಟ್ಟು ನಮ್ಮ ಹಾರಂಗಿ ಜಲಾಶಯ ಅಂದ್ಬಿಟ್ಟು ಕೊಡಗಿನ ಕಾವೇರಿ ನದಿ ಹರಿಯುವ ನಮ್ಮ ಡ್ಯಾಮ್ ಆಗಿರುತ್ತೆ. ನಮ್ಮ ಹಾರಂಗಿ ಡ್ಯಾಮ್ ಅಂತ ಹೇಳುತ್ತಾರೆ, ಹಾರಂಗಿ ಜಲಾಶಯ ಅಂತಲೂ ಹೇಳ್ತಾರೆ. ನೋಡ್ಬೋದು ನೀವು. ಈಗ ಜಸ್ಟ್ ನೀರು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ನಿಮಗೆ ನೀರು ಬಿಟ್ಟಿಲ್ಲ. ಇಲ್ಲಾಂದರೆ ಸೇತುವೆ ಮೇಲೆಲ್ಲ ನಿಮಗೆ ನೀರು ಹರ್ಕೊಂಡು ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ದೃಶ್ಯಗಳು ನೋಡ್ತಾ ಇರ್ಬೋದು ನೀವು, ಹಾರಂಗಿ ಜಲಾಶಯ ನೀರು. ಹಾಯ್ ಗಾಯ್ಸ್, ಇದು ಬಂದ್ಬಿಟ್ಟು ನಮ್ಮ ಹಾರಂಗಿ ಜಲಾಶಯ ಅಂದ್ಬಿಟ್ಟು ಕೊಡಗಿನ ಕಾವೇರಿ ನದಿ ಹರಿಯುವ ನಮ್ಮ ಡ್ಯಾಮ್ ಆಗಿರುತ್ತೆ. ನಮ್ಮ ಹಾರಂಗಿ ಡ್ಯಾಮ್ ಅಂತ ಹೇಳುತ್ತಾರೆ, ಹಾರಂಗಿ ಜಲಾಶಯ ಅಂತಲೂ ಹೇಳ್ತಾರೆ. ನೋಡ್ಬೋದು ನೀವು. ಈಗ ಜಸ್ಟ್ ನೀರು ಕಮ್ಮಿ ಆಗಿದೆ, ಅದಕ್ಕೋಸ್ಕರ ನಿಮಗೆ ನೀರು ಬಿಟ್ಟಿಲ್ಲ. ಇಲ್ಲಾಂದರೆ ಸೇತುವೆ ಮೇಲೆಲ್ಲ ನಿಮಗೆ ನೀರು ಹರ್ಕೊಂಡು ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ದೃಶ್ಯಗಳು ನೋಡ್ತಾ ಇರ್ಬೋದು ನೀವು, ಹಾರಂಗಿ ಜಲಾಶಯ ನೀರು.